ಎರಡ್ ಸಾವಿರದ ಒಂಬತ್ತು ಸೆಪ್ಟೆಂಬರ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ಪೊಲೀಸ್ ಠಾಣೆಯಲ್ಲಿ ಒಂದು ಹುಡುಗಿ ಮನೆಯಲ್ಲಿದ್ದ ಚಿನ್ನ ಮತ್ತು ಹಣದ ಜೊತೆಗೆ ಮಿಸ್ಸಿಂಗ್ ಆಗಿರುವ ಕೇಸ್ ಫೈಲ್ ಆಗುತ್ತೆ. ಆ ಹುಡುಗಿಯ ಹೆಸರು ಅನೀತಾ ಬಂಗೇರ. ಬಂಟ್ವಾಳ ತಾಲೂಕಿನ ಬರಿಮಾರ್ ಗ್ರಾಮದ ಇಪ್ಪತ್ತೆರಡು ವರ್ಷದ ಹುಡುಗಿಯನ್ನು ಹುಡುಕ್ತಾ ಇನ್ವೆಸ್ಟಿಗೇಷನ್ಗೆ ಇಳಿದ ಪೊಲೀಸರಿಗೆ ಆಕೆಗೆ ಒಂದು ಲವ್ ಅಫೇರ್ ಎನ್ನುವ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಅವರಿಬ್ಬರನ್ನ ಹುಡುಕುವುದಕ್ಕೆ ಮನೆಯವರು ಒತ್ತಡ ಏರಿದಾಗ ಹುಡುಕಿ ಹೊರಟ ಪೊಲೀಸರಿಗೆ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಒಂಬತ್ತರಂದು ಹಾಸನದ ಬಸ್ ಸ್ಟ್ಯಾಂಡ್ ಟಾಯ್ಲೆಟ್ನಲ್ಲಿ ಆಕೆಯ ಶವ ಪತ್ತೆಯಾಗುತ್ತೆ. ಮದುವೆ ಡ್ರೆಸ್ನಲ್ಲಿದ್ದ ಆಕೆಯ ಬಳಿ ಯಾವುದೇ ಚಿನ್ನ ಅಥವಾ ಹಣ ಇರುವುದಿಲ್ಲ. ಬಾಯಿಯಿಂದ ವಿಪರೀತ ನೊರೆ ಬಂದಿರುತ್ತೆ. ಪೋಸ್ಟ್ಮಾರ್ಟಂ ರಿಪೋರ್ಟ್ನಲ್ಲಿ ಆಕೆಯ ಮೇಲೆ ಅತ್ಯಾಚಾರ ಆಗಿರುವ ಹಾಗೂ ದೇಹದಲ್ಲಿ ಪಾಯ್ಸನ್ ಇರುವ ಬಗ್ಗೆ ಗೊತ್ತಾಗುತ್ತೆ. ಇದರಿಂದಾಗಿ ಅನೀತಾ ಮನೆಯವರ ಜೊತೆಗೆ ಸ್ಥಳೀಯ ರಾಜಕೀಯ ಮುಖಂಡರು ಸೇರಿ ಪೊಲೀಸರಿಗೆ ವಿಪರೀತ ಒತ್ತಡ ಹೇರ್ತಾರೆ. ಸೀರಿಯಸ್ ಆಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನೊಂದಿಗೆ ತನಿಖೆ ಶುರು ಮಾಡಿದಾಗ ಆಕೆಯ ಕಾಲ್ ಟ್ರ್ಯಾಕಿಂಗ್ ಮಾಡಲಾಗುತ್ತೆ. ಇದರಲ್ಲಿ ಒಂದು ನಂಬರ್ ಅನುಮಾನಾಸ್ಪದವಾಗಿದ್ದು, ಆಕೆ ಮನೆ ಬಿಡುವ ಹಿಂದಿನ ದಿನವೂ ಕೂಡ ಆ ನಂಬರ್ಗೆ ಬಹಳಷ್ಟು ಬಾರಿ ಕಾಲ್ ಮಾಡಿ ಬಹುಸಮಯ ಮಾತನಾಡಿರುವುದು ಕಂಡುಬರುತ್ತದೆ. ಆ ನಂಬರ್ ಶ್ರೀಧರ್ ಎನ್ನುವ ಯುವಕನ ಹೆಸರಿನಲ್ಲಿದ್ದು, ಶ್ರೀಧರ್ ಮನೆಗೆ ಹೋದಾಗ ಆ ಸಿಮ್ ನನ್ನ ಹೆಸರಲ್ಲಿ ರಿಜಿಸ್ಟರ್ ಆಗಿದ್ರೂ ಅದನ್ನ ಯೂಸ್ ಮಾಡ್ತಾ ಇದ್ದಿದ್ದು ನನ್ನ ತಂಗಿ ಕಾವೇರಿ, ಆಕೆ ಹದಿನೇಳು ಮಾರ್ಚ್ ಎರಡು ಸಾವಿರದ ಒಂಬತ್ತರಲ್ಲೇ ಕಾಣೆಯಾಗಿದ್ದಾಳೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದ. ಇನ್ನು ಕಾವೇರಿ ನಂಬರ್ ಟ್ರ್ಯಾಕ್ ಮಾಡಿದಾಗ ಅವಳು ಪುಷ್ಪ ಅನ್ನೋ ಹುಡುಗಿ ನಂಬರ್ಗೆ ಕಾಲ್ ಮಾಡಿ ಮಾತನಾಡಿದ್ರು ಅಂತ ಗೊತ್ತಾದ್ರೂ ಬಟ್ ಆದ್ರಿಂದ ಪ್ರಯೋಜನ ಇರಲಿಲ್ಲ. ಯಾಕಂದ್ರೆ ಕಾವೇರಿಗಿಂತಲೂ ಆರು ತಿಂಗಳ ಮುಂಚೆ ಆಕೆನೂ ಕಾಣೆಯಾಗಿದ್ಲು. ಆಗಿದ್ರೆ ಇವರೆಲ್ಲ ಕಣ್ಮರೆಯಾಗಿದ್ದೇಕೆ? ಕಣ್ಮರೆಯಾದವರು ಬದುಕಿದ್ದಾರಾ ಅಥವಾ ಏನಾದರೂ? ಆ ಭಯಾನಕ ಕಥೆಯನ್ನು ತಿಳಿಯುವ ಮುನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ, ಇನ್ನಷ್ಟು ಕಥೆಗಳಿಗೆ ಉತ್ತೇಜಿಸಿ.
ಸ್ನೇಹಿತರೆ, ಈ ರೀತಿ ಕೇಸ್ಗಳು ಹೊಸದಾಗಿರಲಿಲ್ಲ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಇದೇ ರೀತಿಯಾಗಿ ಅಲ್ಪ ಸ್ವಲ್ಪ ಹಣ ಮತ್ತು ಒಡವೆಗಳೊಂದಿಗೆ ನಾಪತ್ತೆಯಾದ ಯುವತಿಯರು ಮತ್ತೆಲ್ಲೋ ದೂರದ ಜಿಲ್ಲೆಯಲ್ಲಿ ಯಾವುದೋ ಬಸ್ ಸ್ಟ್ಯಾಂಡ್ ಟಾಯ್ಲೆಟ್ನಲ್ಲಿ ಮದುವೆ ಡ್ರೆಸ್ನಲ್ಲಿ ಅನಾಥ ಶವದಂತೆ ತಾನೇ ವಿಷ ಕುಡಿದು ಸತ್ತಲೇನೋ, ಅಂದ್ರೆ ಸೆಲ್ಫ್ ಸೂಸೈಡ್ ಮಾಡಿಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗುತ್ತಿದ್ರು. ಇಂಟ್ರೆಸ್ಟಿಂಗ್ಲಿ, ಅವರೆಲ್ಲರೂ ಸಹ ಬಡ ಕುಟುಂಬ ಅಥವಾ ದಲಿತ ಮನೆತನದ ಹೆಣ್ಣು ಮಕ್ಕಳಾಗಿರ್ತಿದ್ರು. ಹೀಗಾಗಿ ಪೊಲೀಸರಿಗೆ ಒತ್ತಡ ಕಡಿಮೆ. ಲೋಕಲ್ ಪೇಪರ್ ಒಂದರಲ್ಲಿ ಅಡ್ವರ್ಟೈಸ್ಮೆಂಟ್ ನೀಡಿ ಯಾರೂ ಬರದೇ ಇದ್ರೆ ಅನಾಥ ಶವ ಅಂತ ಸಂಸ್ಕಾರ ಮಾಡಿಬಿಡ್ತಿದ್ರು. ಆದ್ರೆ ಅನಿತಾ ಕೇಸ್ ಹೀಗಾಗ್ಲಿಲ್ಲ. ಯಾಕಂದ್ರೆ ಮನೆಯವರು ಹುಡುಕಿ ಕೊಡದಿದ್ದರೆ ಸ್ಟೇಷನ್ಗೆ ಬೆಂಕಿ ಇಡುವ ಬೆದರಿಕೆ ಇಟ್ಟಿದ್ರು. ಹೀಗಾಗಿ ಕೇಸ್ ದಿಕ್ಕು ಬದಲಾಯಿತು. ವಿಶೇಷ ತನಿಖಾ ತಂಡದ ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮೂಲಕ ಮೊಬೈಲ್ ಕಾಲ್ ಹಿಸ್ಟರಿ ಲಿಂಕ್ ಹಿಡಿದು ಬೇಟೆಗಿಡಿದ ಪೊಲೀಸರಿಗೆ ಸಿಕ್ಕ ಮಿಸ್ಸಿಂಗ್ ಹುಡುಗಿಯರ ಲಿಸ್ಟ್ ಇಪ್ಪತ್ತಕ್ಕೂ ಹೆಚ್ಚಾಯಿತು. ಹೀಗಾಗಿ ಪೊಲೀಸ್ ಸಿಮ್ಗಳ ಬದಲು ಆ ಸಿಮ್ ಕಾರ್ಡ್ ಬಳಸಿದ ಮೊಬೈಲ್ಗಳ ಐಎಂಇಐ ನಂಬರ್ ಹುಡುಕೋದಕ್ಕೆ ಆರಂಭಿಸಿದ್ರು. ಅವು ಕೂಡ ಮಿಸ್ಸಿಂಗ್ ಹುಡುಗಿಯರದ್ದೇ ಆಗಿದ್ದು. ಆದ್ರೆ ಒಂದು ಮೊಬೈಲ್ ಮಾತ್ರ ಧನುಷ್ ಎನ್ನುವ ಯುವಕನದ್ದು ಅಂತ ಪತ್ತೆ ಹಚ್ಚಿದ್ರು. ಆಗ ಅದು ತನ್ನ ಚಿಕ್ಕಪ್ಪ ಮೋಹನ್ ಕುಮಾರ್ ಅವರ ಬಳಿ ಇದೆ ಅಂತ ಹೇಳಿದ್ದ.
ಇದೇ ಚಿಕ್ಕಪ್ಪನೇ ಈ ಸಂಪೂರ್ಣ ಕಥೆಯ ಖಳನಾಯಕ. ಆ ಮೊಬೈಲ್ ಇನ್ನೂ ಸಹ ಆಕ್ಟಿವ್ ಆಗಿತ್ತು. ಅದರಲ್ಲಿದ್ದ ಹೊಸ ಸಿಮ್ ಕಾಲ್ ಟ್ರ್ಯಾಕಿಂಗ್ ಮಾಡಿದಾಗ ಅದು ಸುಮತಿ ಅನ್ನೋ ಹುಡುಗಿಯ ಜೊತೆ ರೆಗ್ಯುಲರ್ ಟಚ್ನಲ್ಲಿರೋ ಇನ್ಫಾರ್ಮೇಷನ್ನಿಂದ ಸುಮತಿಯನ್ನು ಕೇಳಿದ್ದಾಗ ಆಕೆ ಅವಳಿಗೆ ಮೋಹನ್ ಕುಮಾರ್ ಗೊತ್ತೇ ಇಲ್ಲ ಅಂತ ಹೇಳಿ ತಾನು ಮಾತಾಡ್ತಿದ್ದದ್ದು ಆನಂದ್ ಜೊತೆ ಅಂತ ಮಾಹಿತಿ ಕೊಟ್ಟಿದ್ಲು. ಪೊಲೀಸರಿಗೆ ಅಷ್ಟೊತ್ತಿಗಾಗ್ಲೇ ಎಲ್ಲ ಅರ್ಥವಾಗಿತ್ತು. ಸುಮತಿ ಮೋಹನ್ ಕುಮಾರ್ಗೆ ಮುಂದಿನ ಬಲಿಪಶು ಅಂತ ಊಹೆ ಮಾಡೋದು ಕಷ್ಟ ಆಗಿರ್ಲಿಲ್ಲ. ಆತ ಪ್ರತಿ ಯುವತಿಗೆ ತನ್ನ ನಿಜವಾದ ಹೆಸರು ಹೇಳದೆ ಬೇರೆ ಬೇರೆ ಹೆಸರಿನಿಂದ ವಂಚಿಸುತ್ತಿದ್ದ. ಹೀಗಾಗಿ ಆತನನ್ನ ಬಂಧಿಸಲು ಯೋಜನೆ ರೂಪಿಸಿ ಸುಮತಿಯ ಹತ್ತಿರ ಎಲ್ಲವನ್ನೂ ಹೇಳಿ ತಮಗೆ ಸಹಕರಿಸುವಂತೆ ಮನವಿ ಮಾಡಿದ್ರು ಪೊಲೀಸರು. ಪೊಲೀಸರ ಪ್ಲಾನ್ ಪ್ರಕಾರ ಮನೆ ಬಿಟ್ಟು ಹೋಗಿ ಮದುವೆಯಾಗುವಂತೆ ಆನಂದನನ್ನ ಒಪ್ಪಿಸಿ ಸುಮತಿ ಬಸ್ಟ್ಯಾಂಡ್ಗೆ ಬಂದಿದ್ಲು. ಅಲ್ಲಿಗೆ ಬಂದ ಮೋಹನ್ ಕುಮಾರ್ ಪೊಲೀಸರ ವಶಕ್ಕೆ ಸಿಕ್ಕಿದ್ದ. ಹಾಗಿದ್ರೆ ಈ ಮೋಹನ್ ಕುಮಾರ್ ಅಸಲಿ ಕಥೆಯೇನು? ಬನ್ನಿ ತಿಳಿದುಕೊಳ್ಳೋಣ. ಮೋಹನ್ ಕುಮಾರ್ ಒಬ್ಬ ಶಾಲಾ ಶಿಕ್ಷಕ. ಒಟ್ಟು ಮೂವತ್ತೆರಡು ಹುಡುಗಿಯರನ್ನ ಹತ್ಯೆಗೈದ ಸರಣಿ ಹಂತಕ. ಅಸಲಿಗೆ ಇದು ಆರಂಭ ಆದದ್ದು ಆತ ಶಿಕ್ಷಕನಾಗಿದ್ದಾಗ. ಈಗಾಗ್ಲೇ ಮದುವೆಯಾಗಿದ್ದ ಮೋಹನ್ ಶಾಲೆಯ ವಿದ್ಯಾರ್ಥಿನಿಯೊಬ್ಬಳ ಮೇಲೆ ಲೈಂಗಿಕ ಕಿರುಕುಳಕ್ಕೆ ಮುಂದಾದ. ಆಕೆ ವಿರೋಧ ಮಾಡಿದಾಗ ಕಾಲುವೆಯಿಂದ ಆಕೆಯನ್ನ ತಳ್ಳಿ ಕೊಲ್ಲುವ ಪ್ರಯತ್ನಪಟ್ಟ. ಆದ್ರೆ ಆಕೆ ಬದುಕುಳಿದು ಪೊಲೀಸರಿಗೆ ದೂರು ಕೊಟ್ರು. ವಿಚಾರಣಾ ಕೈದಿಯಾಗಿ ಜೈಲು ಸೇರಿದ ಮೋಹನ್ ವಿರುದ್ಧ ಯಾವುದೇ ಸಾಕ್ಷಿ ಸಿಗದೆ ಕೇಸ್ ವಜಾ ಆಯಿತು. ಆದ್ರೆ ಜೈಲಿಗೆ ಹೋದ ಕಾರಣ ಆತನ ಲೈಫ್ ಕಂಪ್ಲೀಟ್ ಬದಲಾಯಿತು. ಹೆಂಡತಿ ಬಿಟ್ಟೋದ್ಲು, ಕೆಲ್ಸ ಕಳ್ಕೊಂಡ, ನಿರುದ್ಯೋಗಿಯಾಗಿ ಬಸ್ ಸ್ಟ್ಯಾಂಡ್ನಲ್ಲೇ ಜೀವನ ಕಳೀತಿದ್ದ. ಆಗ ಚಿನ್ನಕ್ಕೆ ಪಾಲಿಶ್ ಮಾಡುವ ಕೆಲಸ ಮಾಡುತ್ತಿದ್ದ ಆತನ ಸ್ನೇಹಿತ ಸಲೀಂ, ಸೈನೈಡ್ ಜಗತ್ತಿನ ಅತ್ಯಂತ ಭಯಾನಕ ವಿಷ, ಪಾಲಿಶಿಂಗ್ಗೆ ಬಳಸಲಾಗುತ್ತದೆ ಎಂದು ಹೇಳಿದ್ದನ್ನ ಕೇಳಿ ಮೋಹನ್ ಒಂದು ಕೆಮಿಸ್ಟ್ ಅಂಗಡಿಗೆ ಹೋಗಿ, ನಾನು ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡುವವನು ಎಂದು ಹೇಳಿ ಸೈನೈಡ್ನ ಒಂದು ಸಂಪೂರ್ಣ ಬಾಟಲಿಯನ್ನೇ ಖರೀದಿಸಿದನು. ಹೆಂಡತಿಗೆ ವಿಚ್ಛೇದನ ನೀಡಿ ಮತ್ತೆರಡು ಮದುವೆಗಳನ್ನು ಮಾಡಿಕೊಂಡನು. ಆದರೆ ಈ ವಿಷಯ ಅವನ ಎರಡೂ ಹೆಂಡತಿಯರಿಗೂ ತಿಳಿದಿರಲಿಲ್ಲ. ಇಬ್ಬರನ್ನು ಬೇರೆ ಬೇರೆ ಮನೆಯಲ್ಲಿ ಇಟ್ಟಿದ್ದ. ಎರಡೂ ಮನೆಗಳನ್ನು ನಡೆಸಲು ಹತ್ಯೆ ಮತ್ತು ದರೋಡೆ ಮಾಡುವ ದಾರಿ ಆಯ್ಕೆ ಮಾಡಿಕೊಂಡ. ಮೋಹನ್ ಒಬ್ಬನೇ ಹೋಗಿ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತು ಕೆಳವರ್ಗದ ಹುಡುಗಿಯನ್ನ ಆಯ್ಕೆ ಮಾಡಿ ಯಾವುದಾದ್ರೂ ನೆಪ ಹುಡುಕಿ ನಂಬರ್ ಪಡೆದು ನಿಧಾನವಾಗಿ ಪ್ರೀತಿಯ ಬಲೆ ಬೀಸಿ ಮದುವೆಗೆ ಸಿದ್ಧಗೊಳಿಸುತ್ತಿದ್ದ. ಆತನನ್ನ ನಂಬಿ ಮನೆ ಬಿಟ್ಟು ಬರ್ತಿದ್ದ ಹುಡುಗಿಯರನ್ನ ದೇವಾಲಯದಲ್ಲಿ ಮದುವೆ ಸಹ ಆಗಿ ಹತ್ತಿರದ ಲಾಡ್ಜ್ನಲ್ಲಿ ರೂಮ್ ಮಾಡಿ ಮೊದಲ ರಾತ್ರಿಯ ನಂತರ ಮಾರ್ನಿಂಗ್ ವಾಕಿಗೆ ಹೋಗುವಾಗ ಎಲ್ಲಾ ಒಡವೆ ಮತ್ತು ದುಡ್ಡು ರೂಮ್ನಲ್ಲೇ ಇಟ್ಟು ವಾಕಿಂಗ್ ಅಂತ ಕರೆದೊಯ್ಯುತ್ತಿದ್ದ. ಸದ್ಯಕ್ಕೆ ಮಕ್ಕಳು ಬೇಡ ಅಂತ ಹೇಳಿ ದಾರಿಯಲ್ಲಿ ಸೈನೈಡ್ ಮಿಶ್ರಿತ ಗರ್ಭನಿರೋಧಕ ಮಾತ್ರೆಯನ್ನ ಆ ಹುಡುಗಿಯರಿಗೆ ಕೊಟ್ಟು, ಸ್ವಲ್ಪ ಸುಸ್ತಾಗಬಹುದು, ಆದ್ದರಿಂದ ಆ ಮಾತ್ರೆಯನ್ನ ಬಸ್ ನಿಲ್ದಾಣದ ಶೌಚಾಲಯದೊಳಗೆ ಹೋಗಿ ತೆಗೆದುಕೊಳ್ಳಿ, ಒಳಗಿನಿಂದ ಬಾಗಿಲು ಹಾಕಿಕೊಳ್ಳಿ ಎಂದು ಹೇಳುತ್ತಿದ್ದ.
ಆ ಹುಡುಗಿಯರು ಮೌನವಾಗಿ ಅವನ ಮಾತಿಗೆ ಒಪ್ಪಿ ತಮ್ಮ ಕೈಯಾರೆ ತಾವೇ ಸಾಯುತ್ತಿದ್ದರು. ಇದೇ ರೀತಿಯಲ್ಲಿ ತಾನು ಮೂವತ್ತೆರಡು ಹುಡುಗಿಯರನ್ನು ಕೊಂದಿದ್ದೇನೆ ಎಂದು ಪೊಲೀಸರಿಗೆ ಹೇಳಿದ್ದ. ಆದರೆ ಪೊಲೀಸರಿಗೆ ಕೇವಲ ಇಪ್ಪತ್ತು ಹತ್ಯೆಗಳ ಪಕ್ಕಾ ಸಾಕ್ಷ್ಯಗಳಷ್ಟೇ ದೊರಕಿದವು.
ನ್ಯಾಯಾಲಯದಲ್ಲಿ ವಿಚಾರಣೆ ಆರಂಭವಾದಾಗ ಮೋಹನ್ ತನ್ನ ಪ್ರಕರಣವನ್ನು ತಾನೇ ವಾದಿಸಿಕೊಳ್ಳಲು ತೀರ್ಮಾನಿಸಿದನು. ಕೋರ್ಟ್ನಲ್ಲಿ ಉಲ್ಟಾ ಹೊಡೆದು ತಾನು ಒಂದೇ ಒಂದು ಹತ್ಯೆಯನ್ನು ಮಾಡಿಲ್ಲ ಎಂದು ಹೇಳಿದನು. ಆ ಎಲ್ಲಾ ಹುಡುಗಿಯರು ನನ್ನನ್ನು ಮದುವೆ ಆಗುವುದಿಕ್ಕೆ ಬಯಸಿದ್ದರು, ಆದರೆ ನಾನು ನಿರಾಕರಿಸಿದ್ದರಿಂದ ಸೆಲ್ಫ್ ಸೂಸೈಡ್ ಮಾಡಿಕೊಂಡಿದ್ದಾರೆ ಅಂತ ವಾದ ಮಾಡಿದ್ದ. ಪ್ರಕರಣದಲ್ಲಿನ ಲೂಪ್ ಹೋಲ್ಗಳನ್ನು ನ್ಯಾಯಾಲಯದ ಮುಂದೆ ಮಂಡಿಸುತ್ತಿದ್ದ ಪರಿಯಿಂದ ಎಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಆದರೆ ಅವನ ಸಂಪೂರ್ಣ ಪ್ರಕರಣವನ್ನೇ ತಲೆಕೆಳಗಾಗಿಸಿದ್ದು ಎರಡು ಪ್ರಮುಖ ಸಾಕ್ಷಿಗಳು. ಮೊದಲ ಸಾಕ್ಷಿ ಈಶ್ವರ್ ಭಟ್. ಅವರೊಬ್ಬ ದೇವಸ್ಥಾನದ ಪೂಜಾರಿಯಾಗಿದ್ದರು. ಅನಿತಾ ಬಂಗೇರ ಕಾಣೆಯಾಗಿದ್ದ ಅದೇ ದಿನ ಮೋಹನ್ ಹತ್ಯೆಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಕುಂಕುಮ ಅರ್ಚನೆ ಮಾಡಿಸಿಕೊಂಡಿದ್ದನು. ಎರಡನೇ ಸಾಕ್ಷಿ ಮೋಹನ್ನ ಬಲಿಪಶುಗಳಲ್ಲಿ ಒಬ್ಬಳಾಗಿದ್ದಳು. ಆಕೆ ಗುಳಿಕೆಯನ್ನು ಸಂಪೂರ್ಣವಾಗಿ ಸೇವಿಸಿರಲಿಲ್ಲ. ಆದ್ದರಿಂದ ಅವಳು ಸತ್ತಿಲ್ಲ, ಪ್ರಜ್ಞೆ ತಪ್ಪಿದಳು. ಆಕೆ ನ್ಯಾಯಾಲಯಕ್ಕೆ ಮೋಹನ್ ಬಳಸಿದ ಸಂಪೂರ್ಣ ಮರ್ಡರ್ ಪ್ಲಾನ್ ವಿವರವಾಗಿ ತಿಳಿಸಿದಳು. ನ್ಯಾಯಾಲಯ ಮೋಹನ್ನ ಅಪರಾಧ ಸಾಬೀತಾದ ಹಿನ್ನೆಲೆಯಲ್ಲಿ ಅವನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಮೋಹನ್ ಕುಮಾರ್, ಅಂದರೆ Cyanide Mohan, ಭಾರತದಲ್ಲೇ ಅತ್ಯಂತ ಭಯಾನಕ ಸರಣಿ ಹಂತಕನಾಗಿ ಪರಿಚಿತನಾದನು. ಅವನಿಗೆ the bride killer ಎಂಬ ಹೆಸರು ದೊರೆಯಿತು. ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇಂತಹ ಮತ್ತಷ್ಟು ಕ್ರೈಮ್ ಕಥೆಗಳಿಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.